ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ನೀವು ಯಾರಿಗಾದ್ರೂ ಹೋಗಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ ಅಂದರೆ ಯೂಟ್ಯೂಬರ್ಸ್ಗಳ ವೀಡಿಯೋಸ್ಗಳಿಗೆ ನೀವೇನಾದ್ರೂ ಕಮೆಂಟ್ಸ್ ಮಾಡ್ತಾ ಇದ್ದೀರಾ ಅಂತಂದರೆ, ಇವತ್ತು ನಾನು ಅಬ್ಸರ್ವ್ ಮಾಡಿದಂಥ ಒಂದು update ನ ಇವತ್ತು ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ನನಗೂ ಗೊತ್ತಿಲ್ಲ ಇದು, ಆಯಿತಾ? ಬಟ್ ಗೊತ್ತಾಯಿತು ನನಗೆ. ಸೊ ಅದೇನು update ಅಂತ ನಾನು ನಿಮ್ಗೆ ಹೇಳ್ತೀನಿ. youtube ಲ್ಲಿ ನೀವು ನೋಡ್ಬಿಟ್ಟು ಇದನ್ನು ಶಾಕ್ ಆಗ್ತೀರಾ ನೀವೇನಾದ್ರು ಕಮೆಂಟ್ಸ್ ಮಾಡ್ತಾ ಇದ್ದೀರಾ ಅಂತಂದರೆ. ಓಕೆ, ಅದೇನು ಅಂತ ನೋಡೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಮೊದಲನೇದಾಗಿ ಇದಕ್ಕೆ ನೀವು ಏನು ಮಾಡಬೇಕು ಗೊತ್ತಾ? ಸೊ ಸಿಂಪಲ್, ಈ ವಿಡಿಯೋ ಕೆಳಗಡೆ ನೀವು ಕಮೆಂಟ್ ಮಾಡಿ, ಆಯಿತಾ? ಸೊ ನೀವು ಕಮೆಂಟ್ ಮಾಡಿದ್ಮೇಲೆ ಯಾರಾದರೂ ಒಟ್ಟಿನಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿರಿ, ಆಯಿತಾ? ಆ ಒಂದು ಕಮೆಂಟ್ಸ್ನ ಯಾರು ನೋಡ್ತೀರಾ, ಆಯಿತಾ, ಅವರು ಆ ಒಂದು ಕಮೆಂಟ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತು ಅಂತಂದರೆ, ಅಂದರೆ ಎರಡು ಸಲ ನೀವು ಬೆಳ್ಳಲ್ಲಿ ನೀವು ಹಿಂಗೆ ಒತ್ತು ಅಂತಂದರೆ ಆ ಒಂದು ಕಮೆಂಟ್ ಮೇಲ್ಗಡೆ ಎಲ್ಲಾದರೂ ಆಗ್ಬೋದು, ಆ ಕಮೆಂಟ್ ತುದಿಲಾದರೂ ಆಗ್ಬೋದು, ಸೈಡಲ್ಲಾದರೂ ಆಗ್ಬೋದು, ರೈಟ್ ಸೈಡಲ್ಲಾದರೂ ಆಗ್ಬೋದು, ಎಲ್ಲಾದರೂ ಆಗ್ಬೋದು. ಜಸ್ಟ್ ಡಬಲ್ ಟ್ಯಾಪ್ ಮಾಡ್ತು ಅಂತಂದರೆ ಲೈಕ್ ಆಗುತ್ತೆ. ಇವಾಗ ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನನಗೂ ನೋಡ್ಬಿಟ್ಟು ಶಾಕ್ ಆಯ್ತಿದ್ದು. ಸೊ ಈಗ ನೀವು ಲೈಕ್ ಮಾಡೋದಕ್ಕೆ ಲೈಕ್ ಬಟನ್ ಹತ್ರನೇ ಹೋಗ್ಬಿಟ್ಟು ಒತ್ತಬೇಕು ಅಂತೇನಿಲ್ಲ, ಜಸ್ಟ್ ಆ ಒಂದು ಕಮೆಂಟ್ ಮೇಲೆ ಎಲ್ಲಾದರೂ ಟ್ಯಾಪ್ ಮಾಡಿದ್ರು ಕೂಡ ಒಂದು ಕಮೆಂಟ್ ಲೈಕ್ ಆಗುತ್ತೆ. ಇವತ್ತು ಯಾರ್ಯಾರು ಈ ಒಂದು ವಿಡಿಯೋ ಕಮೆಂಟ್ ಮಾಡಿದ್ದಾರೆ ಅವ್ರಿಗೆಲ್ರಿಗೂ ಡಬಲ್ ಟ್ಯಾಪ್ ಮಾಡಿ, ಸೊ ಎಲ್ರಿಗೂ ಲೈಕ್ ಮಾಡಿ. ಇವತ್ತು ಲೈಕ್ ಸಂಖ್ಯೆ ಕಮೆಂಟ್ಸಲ್ಲಿ ಜಾಸ್ತಿ ಇರಬೇಕು, ಆಯಿತಾ? ನಾನು ನೋಡ್ತೀನಿ ಇವತ್ತು, ಆಯಿತಾ? ಸೊ ಈ ಟ್ರಿಕ್ಕು ವರ್ಕೌಟ್ ಆಯಿತಾ ಇಲ್ವಾ ಅನ್ನೋದನ್ನ ಆಮೇಲೆ ನೀವೇ ಕಮೆಂಟ್ ಮಾಡ್ತೀರಾ ವಿಡಿಯೋ ನೋಡಾದ್ಮೇಲೆ, ಅಲ್ವಾ? ಸೊ ಇದು ಸಣ್ಣದಾಗಿ youtube ಲ್ಲಿ ನಡೀತಾ ಇರೋ ಒಂದು ಸಣ್ಣ ಮ್ಯಾಜಿಕ್ಕು. ಸೊ ಎಂಜಾಯ್ ಮಾಡಿ. ಇದು ಒಂಥರ ಈ youtube ಲ್ಲಿ ಇರಲಿಲ್ಲ, ಬೇರೆ ಇದರಲ್ಲೆಲ್ಲ ಇತ್ತು. ಸೊ ಈಗ youtube ಲ್ಲೂ ಬಂದಿದೆ ಅಲ್ವಾ? ಸೊ ಹೇಗನ್ನಿಸ್ತು ಈ ಒಂದು ಸೀಕ್ರೆಟ್ ಮ್ಯಾಜಿಕ್? ಕಮೆಂಟ್ ಮಾಡಿರ್ತೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. <laughs> Love you all guys.